ಜೈ ಭೀಮ್, ಜೈ ಜವಾನ್, ಜೈ ಕಿಸಾನ್. ವಿರೋಧ ಪಕ್ಷ ನಾಯಕರಾದಂಥ ಮಿಸ್ಟರ್ ಅಶೋಕ್ ಅವರೇ, ಮೊನ್ನೆ ಸದನದಲ್ಲಿ ಕಲ್ಟ್ ಚಿತ್ರದ ಒಂದು ಪೋಸ್ಟರ್ ಹಿಡ್ಕೊಂಡು ಇದರಲ್ಲಿ ಸಿಗರೇಟ್ ಸೇದ್ತಾನ, ಅದನ್ನು ಮಾಡ್ತಾನ, ಇದನ್ನು ಮಾಡ್ತಾನ ಅಂಥೇಳಿ ಆ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ರಿ. ಕಲ್ಟ್ ಚಿತ್ರದ ಬಗ್ಗೆ ಮಾತಾಡಕ ನಿಮ್ಮಲ್ಲಿ ಸಮಯ ಇದೆ, ರೈತರ ಬಗ್ಗೆ ಮಾತಾಡಕ ನಿಮ್ಮ ಹತ್ರ ಸಮಯ ಇಲ್ಲ. ಕಲ್ಟ್ ಚಿತ್ರದ್ದು ಏನು ಪೋಸ್ಟರ್ ಏನು ಹಿಡ್ಕೊಂಬಂದಿರಲ್ಲ ನೀವು, ಸದನದಲ್ಲಿ ಮಾತಾಡಿದ್ರಲ್ಲ, ಅದನ್ನೇ ಒಂದು ಗೊಬ್ಬರ ಚೀಲ, ಖಾಲಿ ಚೀಲ, ಮತ್ತೆ 50 ಕೆಜಿ ಚೀಲ ಅಲ್ಲ, ಗೊಬ್ಬರದ್ದು ಖಾಲಿ ಚೀಲ ತಗೊಂಬಂದು 6 ತಿಂಗಳ ಹಿಂದೆ ಏನು ರೇಟ್ ಇತ್ತು ಗೊಬ್ಬರದ ರೇಟು, ಈಗ ಏನಿದೆ, ಹೆಚ್ಚಾಗಿದೆ ಅಂತ ರೈತರ ಬಗ್ಗೆ ಮಾತಾಡ್ಬೋದಲ್ಲ. ರೈತರು ಸಂಕಷ್ಟದಲ್ಲಿದ್ದಾರೆ, ಅವ್ರ ವಿಚಾರ ಮಾತಾಡೋದ್ಬಿಟ್ಟು, ಎರಡನೇದ್ದು ರಾಜ್ಯದಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ, ಆ ವಿಚಾರ ಮಾತಾಡೋದು ಬಿಟ್ಟು ಹೋಗಿ ಹೋಗಿ ಕಲ್ಟ್ ಚಿತ್ರದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮನ್ನು ವಿರೋಧ ಪಕ್ಷ ನಾಯಕ ಅಂತ ಹೇಳಿ ನಮ್ಗೆ ಹೇಳಕ್ಕೆ ನಾಚಿಕೆ ಆಗುತ್ತೆ. ನೀವು ಆ ಲಾಯಕನೂ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ. ಸುಮಾರು ರೈತರು ಇವತ್ತಿಗೆ 1151 ದಿನ ಆಗೈತೆ ಕುಡುತ್ನೆಯಲ್ಲಿ ಧರಣಿ ಕುಂತು. ಅವ್ರ ಬಗ್ಗೆ ಮಾತಾಡ್ಬೋದಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಏ ಕಣ್ಣಿಗೆ ಪರೆ ಬಂದವ ನಿಮಗೆ? ಏನು ಗೊತ್ತಿಲ್ವಾ ಹೊರಗಿಂದ ನಿಮ್ಗೆ? ಏನು ಸ್ಟೇಟಿಂದ ಎಲ್ಲೆಲ್ಲಿ ಏನೇನು ನಡೀತೈತಂತ? ನೀವು ಕಾಂಗ್ರೆಸ್ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಂಥ ಒಬ್ಬ ವಿರೋಧ ಪಕ್ಷ ನಾಯಕ ನೀವು. ರೈತರ ಬಗ್ಗೆ ಮಾತಾಡ್ರಿ, ರೈತರ ಸಮಸ್ಯೆಗಳು ತುಂಬ ಇದಾವೆ, ಅದನ್ನು ಮಾತಾಡ್ರಿ. ಅದನ್ನು ಬಿಟ್ಟು ಯಾವ್ಯಾವುದೋ ಗೊತ್ತಿಲ್ದಂಥ ಅದನ್ನ ಕೆಲ್ಸಕ್ಕೆ ಬರ್ಲಾರ್ದಂಥ ಅಂಥವೆಲ್ಲ ಮಾತಾಡ್ತಿರಲ್ರಿ. ಆ ಯುವಕ ಏನೋ ಬಂದಿದ್ದಾನೆ ಫಸ್ಟು ಫಿಲಿಮ್ ಇಂಡಸ್ಟ್ರಿಯಲ್ಲಿ, ಏನು ಆ ಹುಡುಗ ಬೆಳಿತಾನೋ ಬಿಡ್ತಾನೋ ಆ ಭಗವಂತನ ಇಚ್ಛೆ, ಬೆಳಿತಾನೋ ಬಿಡ್ತಾನೋ, ಆ ವಿಚಾರ ನೀವು ಸದನದಲ್ಲಿ ಮಾತಾಡ್ತಿರಲ್ರಿ. ಇದಕ್ಕಿಂತ ಹಿಂದೆ ಎಂತೆಂಥಗಳು ಚಿತ್ರಗಳು ಬಂದವೆ, ಅದ್ರ ಬಗ್ಗೆ ಮಾತಾಡೋಕ್ಕಾಗಿಲ್ಲ ನಿಮಗೆ. ಈಗ ಮಾತಾಡ್ತಾ ಇದ್ರಿ ಆ ಚಿತ್ರದ ಬಗ್ಗೆ. ನಮಗೆ ಅವಶ್ಯಕತೆ ಏನೈತ್ರಿ ಫಿಲಿಂ ಬಗ್ಗೆ ಮಾತಾಡೋದಲ್ಲಿ? ಮಾತಾಡಿ, ಸಾಕಷ್ಟು ಸಮಸ್ಯೆಗಳಿದಾವೆ ರಾಜ್ಯದಲ್ಲಿ, ಅದ್ರ ಬಗ್ಗೆ ಮಾತಾಡ್ರಿ.
ರೈತ ಹಾಕಿರೋ ಅನ್ನನ ತಿಂತೀವಲ್ಲ ನಾವು ನೀವು ಸೇರಿ, ಅದರಲ್ಲಿ ನಾನು ಬಂದೆ. ಏನು ಅವ್ರ ಬಗ್ಗೆ, ಅವ್ರ ಋಣ ತೀರ್ಸೋದ್ ಬಗ್ಗೆ ಆದ್ರೂ ಮಾತಾಡ್ರಿ. ರೈತ ಏನಾದ್ರೂ ಬೆಳಿಲಿಲ್ಲ ಅನ್ನಪ್ಪ ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಆಲೋಚನೆ ಮಾಡ್ರಿ ಅಶೋಕಣ್ಣ. ಅದನ್ನೆಲ್ಲ ಬಿಡ್ರಿ, ಸಣ್ಣ ಹುಡುಗರು ಮಾತಾಡ್ದಂಗ ಸದನದಲ್ಲಿ ಮಾತಾಡ್ಬೇಡ್ರಿ. ಏನು ಒಂದ್ ದೊಡ್ಡ ಉನ್ನತ ಸ್ಥಾನದಲ್ಲಿ ಇದ್ರಿ ನೀವು, ಜವಾಬ್ದಾರಿಯಿಂದ ಏನು ರಾಜ್ಯದ ಸಮಸ್ಯೆಗಳನ್ನ ಮುಖ್ಯಮಂತ್ರಿ ಮುಂದೆ ಇಡ್ರಿ. ಅದನ್ನು ಬಿಟ್ಟು ಕೆಲ್ಸದ ಬರ್ಲಾರ್ದ ವಿಷಯಗಳನ್ನ ಮಾತಾಡ್ಕೊಂತ ಬರ್ತಾ ಇದ್ರಿ ನೀವು. ಏನು ಮುಂದೆ ಒಂದು ದಿನ ಒಂದು ಇಂಥದ್ದು ಬರುತ್ತೆ, ಏನು ನಾನು ಭವಿಷ್ಯ ನುಡಿತಾ ಇಲ್ಲ, ಏನು ಇವತ್ತಿನ ವಾತಾವರಣ ಏನು ಏನು ನಡೀತಾ ಇದೆ ರೈತರ ಮೇಲೆ, ಏನು ಮಲತಾಯಿ ಧೋರಣೆ ಏನು ಮಾಡ್ತಾ ಇದ್ದೀರಿ ನೀವು ರಾಜಕಾರಣಿಗಳು. ಏನು ಮುಂದೆ ಒಂದು ದಿನ ರೈತರ ಮನೆಗೆ ಕೈ ಚೀಲ ಹಿಡ್ಕೊಂಡು ಹೋಗ್ಬೇಕಾಗತ್ತೆ, 1 ಕೆಜಿ ಅಕ್ಕಿ ಕೊಡು, ಜೋಳ ಕೊಡು ಅಂತ. ಅಂತ ಪರಿಸ್ಥಿತಿನ ನೀವು ತರ್ತಾ ಇದ್ದೀರಿ. ಏನು ನೀವು ರೈತರನ್ನ ಹೋಗಿ ಕಾಡಿ ಬೇಡಿ 1 ಕೆಜಿ ಅಕ್ಕಿ ಜೋಳ ಇಸ್ಕೊಂಬರಂತ ಪರಿಸ್ಥಿತಿ ನೀವು ತರ್ತೀರಿ. ಆಲೋಚನೆ ಮಾಡ್ರಿ. ರೈತ ಇಲ್ಲದ್ರೆ ಯಾರು ಇಲ್ಲ ರೀ. ಹೊಟ್ಟಿ ಕೂಳಿಲ್ಲ ಅನ್ನಪ್ಪ ಅಂದ್ರೆ ಬದುಕ್ವೇನ್ರಿ ನಾವು? ನಿಮ್ಮ ಹತ್ರ ಕೋಟಿ ಇರ್ಬೋದ್ರಿ, ಕೆಲ್ಸಕ್ಕೆ ಏನ್ ಬರುತ್ತೆ? ಕೆಲ್ಸಕ್ಕೆ ಬರುತ್ತಾ ಕೋಟಿ ಇದ್ರೆ? ರೈತ ಬೆಳೆದಿರೋದನ್ನೇ ಧಾನ್ಯನೇ ನಾವು ತಿಂದು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಬದುಕಿರೋದು. ರೈತ ಏನಾದ್ರು ಬೆಳಿಲಿಲ್ಲ ಅನ್ನಪ್ಪ ಅಂದ್ರೆ ಉಪವಾಸ ಸಾಯ್ತಿದ್ವಿ ಉಷಾ ಅಶೋಕಣ್ಣ. ನಾನು ರಾಜ್ಯ ಜನರಿಗೆ ಹೇಳ್ತಾ ಇದ್ದೀನಿ, ಏನು ಎಲ್ಲ ನಮ್ಮ ರೈತ ಬಾಂಧವರಿಗೆ, ಕಾರ್ಮಿಕರಿಗೆ, ಏನು ನಮ್ಮ ಆ ಆಟೋ ಡ್ರೈವರ್ಗಳಿಗೆ, ಲಾರಿ ಡ್ರೈವರ್ಗಳಿಗೆ, ಎಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡ್ಕೊಂತ ಇದ್ದೀನಿ. ಏನು ಒಬ್ಬ ಒಳ್ಳೆ ಜನಸೇವಕರನ್ನ ನೀವು ಗೆಲ್ಸ್ರಿ. ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ, ಯಾವುದೇ ಪಕ್ಷಕನ ಗೆಲ್ಸ್ರಿ. ಒಂದು 500 ಸಾವಿರ ಕೊಡ್ತಾರಂದ ತಕ್ಷಣ ಆತ ಎಂಥದನ್ನೇ ಆಗಲಿ ಆತನ ಗೆಲ್ಸಂತ ನೀವು ಅವ್ರ ಅಂಥವ್ರನ್ನ ಗೆಲ್ಸಿಬಿಡ್ತೀರಿ ನೀವು. ಬ್ಯಾಡ್ರಿ, ರಾಜ್ಯ ಜನರಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಏನು ಒಳ್ಳೆ ಕೆಲಸ ಮಾಡಂತ ವ್ಯಕ್ತಿನ ಗೆಲ್ಸ್ರಿ. ಅವನು ಬಡವನೋ ಶ್ರೀಮಂತನೋ ಅದ್ರ ಬಗ್ಗೆ ಆಲೋಚನೆ ಮಾಡ್ರಿ. ನಾನು ಕಾಂಗ್ರೆಸ್ನವ್ರಿಗೆ ಬಿಜೆಪಿಯವ್ರಿಗೆ ಹೇಳ್ತೀನಿ, ಏನು ನಮಗಂತೂ ಜನ ಗೆಲ್ಸಲ್ಲ, ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ. ಏನು ನೀವು ನಮಗೆ ಒಂದ್ಸರಿ MLC ಮಾಡ್ರಿ, ನಾಮಿನೇಟ್ MLC. ಸದನದಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ವಿಷಯ ಎತ್ತಿಡಿಬೇಕು, ನಾವು ಕಲಿಸಿಕೊಡ್ತೀವಿ ನಿಮಗೆ. ಒಂದ್ಸರಿ ಹೋರಾಟಗಾರನ, ನಮ್ಮಂಥ ಹೋರಾಟಗಾರನ, ಏನು ರಾಜ್ಯದಲ್ಲಿ ಸುಮಾರು ಜನ ಇದ್ದೀವಿ ನಾವು ರೈತ ಪರ ಹೋರಾಟಗಾರರು, ಒಂದ್ಸರಿ ನಾಮಿನೇಟ್ MLC ಮಾಡ್ರಿ ನೋಡೋಣ ನಮಗೆ. ನಾವು ತೋರಿಸ್ತೀವಿ ಸದನದಲ್ಲಿ ಹೆಂಗ್ ಮಾತಾಡಬೇಕು, ಯಾವ ವಿಷಯನ ಹೆಂಗ್ ಮಾತಾಡಬೇಕು. ಏನು ವಿಧಾನಸಭಾ ಕ್ಷೇತ್ರಗಳು ಏನು 224 ಇದಾವೆ, ಏನು ಅಷ್ಟರಲ್ಲೇ ನಮಗೇನು ಬೇಡ, ಒಂದು ಐದಾರು ಜನಕ್ಕೆ ಅಷ್ಟೇ ಬರೀ ನಾಮಿನೇಟ್ MLC ಮಾಡಿರಿ ನೀವು. ಕಾಂಗ್ರೆಸ್ನವರಾದ್ರೂ ಮಾಡಿರಿ, BJPಯವರಾದ್ರೂ ಮಾಡಿರಿ, JDSನವರಾದ್ರೂ ಮಾಡಿರಿ. ಒಂದ್ಸಾರಿ ಹೋರಾಟಗಾರನ ಅವಕಾಶ ಮಾಡಿ ಕೊಡ್ರಿ ನೋಡ್ರಿ. ವಿಧಾನಸೌಧ ದರು ಹಿಡಿಬೇಕ್ರಿ. ಆ ರೀತಿ ನಾವು ಅಲ್ಲಿ ಧರಣಿ ಕುಂತು ನಮಗೆ ಬೇಕಾಗಿರೋಂಥ ಹಕ್ಕನ್ನು ನಾವು ಪಡಿತೀವಿ. ನಮ್ಮನ್ನು ಹೊರಗೆ ಮಾತ್ರ ಬಿಟ್ಬಿಟ್ರಿ. ಬಜಾರ್ದಾಗ ರೋಡ್ಗಳಲ್ಲಿ ಹೋರಾಟ ಮಾಡಿ ಮಾಡಿ ನಮ್ಮ ಕೇಸ್ಗಳು ಹಾಕ್ಸ್ಕೊಂಡು, ನಾವೇನು ಯಾರು ವಿರೋಧಿಗಳಲ್ಲ, ಯಾವುದೇ ರಾಜಕಾರಣಿ ವಿರೋಧಿಗಳಲ್ಲ. ನಾವು ನಮ್ಮ ಹಕ್ಕನ್ನು ನಾವು ಪಡೆಯೋ ಸಲ ಹೋರಾಟ ಮಾಡ್ತಾ ಇದೀವಿ ಹೊರತು ಯಾವುದೇ ಪಕ್ಷಕ್ಕೆ ನಾನು ದೋಷ ಮಾಡ್ತಾ ಇಲ್ಲ, ಯಾವ ವ್ಯಕ್ತಿ ಮೇಲೂ ದ್ವೇಷ ಇಲ್ಲ. ನಮ್ಮ ಹಕ್ಕನ್ನು ನಾವು ಪಡೆಯೋ ಸಲಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಹೊರತು ಬೇರೆ ಯಾವ ಉದ್ದೇಶ ನಮ್ಮ ಮನಸ್ಸಲ್ಲಿ ಕೆಟ್ಟ ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ನಮ್ಮದೇ, BJP ನಮ್ಮದೇ, JDS ನಮ್ಮದೇ. ಏನು ನಮ್ಮ ಹಕ್ಕನ್ನು ನಾವು ಪಡೆಯೋ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನು ದಯವಿಟ್ಟು ನಾನು ಅಶೋಕ್ ಅಣ್ಣವರೇ ನಿಮ್ಗೆ ಹೇಳ್ತಾ ಇದ್ದೀನಿ, ಏನು ಯಾವ ವಿಷಯ ಸದನದಲ್ಲಿ ಮಾತಾಡಬೇಕು ಅದನ್ನು ಮಾತಾಡ್ರಿ, ಬೇರೆ ಯಾವುದೇ ವಿಷಯನ ಮಾತಾಡಕ್ ಹೋಗ್ಬಿಡ್ರಿ ಅದು ಇದು ಅಂತ. ರೈತರ ಬಗ್ಗೆ ಧ್ವನಿ ಎತ್ತಿರಿ. ಏನು ರೈತರಿಗೆ ನಾವು ಒಳ್ಳೇದು ಮಾಡ್ರಿ. ಏನು ರೈತ ಏನಾದರೂ ಸುಖವಾಗಿ ಇದಾನ, ಚೆನ್ನಾಗಿದ್ದಾನಂದ್ರೆ ಒಂದ್ ನಾಲ್ಕು ಕಾಳು ಬೆಳೆದು ಕೊಡ್ತಾನ. ಒಂದ್ ವೇಳೆ ಏನಾದರೂ ರೈತ ಏನಾದರೂ ಕುಗ್ಗಿದಾನೆ ಅಂತಂದ್ರೆ ಅದೇ ಗತಿ ನಮ್ಮ ರಾಜ್ಯ, ನಮ್ಮ ದೇಶ. ಜೈ ಜವಾನ್, ಜೈ ಕಿಸಾನ್.